ವ್ಯಾಸ ಮಹಾಭಾರತದಲ್ಲಿ ಕಂಡುಬರುವಂತಹ ಒಂದು ಉಪಕಥೆಯನ್ನು ನಾನಿಲ್ಲಿ ನಿಮಗೆ ತಿಳಿಸುತ್ತಿದ್ದೇನೆ. ಭೀಷ್ಮರು ಶತ್ರುಗಳಿಂದ ಆಕ್ರಮಿತನಾದ ರಾಜನ ಕರ್ತವ್ಯಗಳೇನೆಂದು ವಿವರಿಸಿದರು. ದುರ್ಬಲನಾದ ಒಬ್ಬ ರಾಜನನ್ನು ಬಲವಂತರಾದ ರಾಜರು ಯುದ್ಧಕ್ಕೆ ಕರೆದು ಅವನನ್ನು ನಾಶ ಮಾಡಲು ಪ್ರಯತ್ನಿಸುತ್ತಾರೆ. ಅಂಥ ಸಂದರ್ಭದಲ್ಲಿ ಆ ಏಕಾಂಗಿ ರಾಜ ಏನು ಮಾಡಬೇಕೆಂದು ಹೇಳಿದರು. ಅಂಥ ಸಂದರ್ಭದಲ್ಲಿ ಅವನು ಸಂಧಿ ಮಾಡಿಕೊಂಡು ತನ್ನ ಪ್ರಾಣ ರಕ್ಷಿಸಿಕೊಳ್ಳಬೇಕು ಎಂದು ಹೇಳಿ ಅದಕ್ಕೊಂದು ಕಥೆಯನ್ನು ಹೇಳಿದರು. ಬೆಕ್ಕು ಇಲಿಗಳ ಕಥೆ. ಒಂದು ದಟ್ಟವಾದ ದೊಡ್ಡ ಅರಣ್ಯ. ಅಲ್ಲೊಂದು ದೊಡ್ಡ ಆಲದ ಮರ. ಅದು ಕೊಂಬೆ ರೆಂಬೆಗಳಿಂದ ಕೂಡಿ ವಿಶಾಲವಾಗಿತ್ತು. ಅದರ ನೆರಳು ತಂಪಾಗಿತ್ತು. ಅನೇಕ ಪ್ರಾಣಿಗಳು, ಸರ್ಪಗಳು ಆ ಮರವನ್ನು ಆಶ್ರಯಿಸಿದ್ದವು. ಆ ಮರದ ಬುಡದಲ್ಲಿ ಫಲಿತ ಎಂಬ ಇಲಿ ಬಿಲ ಮಾಡಿಕೊಂಡು ವಾಸವಾಗಿತ್ತು. ಲೋಮಶ ಎಂಬ ಹೆಸರಿನ ಒಂದು ಬೆಕ್ಕು ಮರದ ರೆಂಬೆಯಲ್ಲಿರುತ್ತಾ ಪಕ್ಷಿಗಳನ್ನು ತಿಂದು ಜೀವಿಸಿತ್ತು. ಅದೇ ಕಾಡಿನಲ್ಲಿ ಒಬ್ಬ ಚಾಂಡಾಲನು ವಾಸವಾಗಿದ್ದ. ಆ ಚಾಂಡಾಲ ಪ್ರತಿದಿನ ಸೂರ್ಯಾಸ್ತವಾದ ನಂತರ ಮರದ ಬಳಿಗೆ ಬಂದು ಪ್ರಾಣಿಗಳನ್ನು ಹಿಡಿಯಲು ಮರದ ಸುತ್ತ ಬಲೆ ಹರಡುತ್ತಿದ್ದ. ಆ ಬಲೆಯನ್ನು ಮೃಗಗಳ ನರಗಳಿಂದಲೇ ಮಾಡಲಾಗಿತ್ತು. ರಾತ್ರಿ ಸುಖವಾಗಿ ಮಲಗಿ ಅವನು ಮುಂಜಾನೆ ಮರದ ಬಳಿಗೆ ಬರುತ್ತಿದ್ದ. ರಾತ್ರಿಯಲ್ಲಿ ಹಲವು ಮೃಗಗಳು ಆ ಬಲೆಯಲ್ಲಿ ಸಿಕ್ಕಿಬಿದ್ದಿರುತ್ತಿದ್ದವು. ಒಂದು ದಿನ ಲೋಮಶ ಕೂಡ ಆಕಸ್ಮಿಕವಾಗಿ ಚಾಂಡಾಲನ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ತನ್ನ ಜನ್ಮಶತ್ರುವಾದ ಬೆಕ್ಕು ಬಲೆಯಲ್ಲಿರುವುದನ್ನು ಕಂಡು ಫಲಿತ ಇಲಿ ಸಂತೋಷದಿಂದ ನಿರ್ಭಯವಾಗಿ ಓಡಾಡತೊಡಗಿತು. ಇನ್ನು ತನಗೆ ಯಾರೂ ಶತ್ರುಗಳೇ ಇಲ್ಲ ಎಂದು ನಿರಾತಂಕವಾಯಿತು. ಸ್ವಲ್ಪ ಸಮಯದ ನಂತರ ಆ ಇಲಿಗೆ ಚಾಂಡಾಲನ ಬಲೆಯಲ್ಲಿ ಒಂದು ಮಾಂಸದ ತುಂಡು ಕಾಣಿಸಿತು. ಅದು ಅಲ್ಲಿಗೆ ಹೋಗಿ ಬಲೆಯಲ್ಲಿರುವ ಬೆಕ್ಕನ್ನು ನೋಡುತ್ತಾ ಆನಂದದಿಂದ ತಿನ್ನತೊಡಗಿತು. ಆಗ ತನ್ನ ಇನ್ನೊಂದು ಶತ್ರುವಾದ ಮುಂಗುಸಿ ಅಲ್ಲಿಗೆ ಬಂದಿರುವುದನ್ನು ಇಲಿ ನೋಡಿತು. ಹರಿಣ ಎಂಬ ಹೆಸರಿನ ಅದು ಇಲಿಯನ್ನು ತಿನ್ನಲು ನಾಲಿಗೆ ಚಾಚಿಕೊಂಡಿತ್ತು. ಅದೇ ವೇಳೆಗೆ ಇಲಿಯ ಇನ್ನೊಂದು ಶತ್ರುವಾದ ಚಂದ್ರಕ ಎಂಬ ಗೂಬೆಯು ತನ್ನತ್ತಲೇ ನೋಡುತ್ತಾ ಮರದ ರೆಂಬೆಯ ಮೇಲೆ ಕುಳಿತಿತ್ತು. ಎಲ್ಲ ಕಡೆ ಮರಣ ಇಲಿಯನ್ನು ಕಾದು ಕುಳಿತಿತ್ತು. ಆದರೂ ಭಯಗೊಂಡ ಆ ಇಲಿ ತನ್ನ ಆತ್ಮರಕ್ಷಣೆಯ ಉಪಾಯವನ್ನು ಯೋಚಿಸಿತು.
ತಾನು ಬಿಲದ ಕಡೆ ಓಡಿದರೆ ಮುಂಗುಸಿ ಹಿಡಿದು ತಿಂದು ಹಾಕುತ್ತದೆ, ಅಲ್ಲೇ ಇದ್ದರೆ ಗೂಬೆ ತಿಂದು ಹಾಕುತ್ತದೆ, ಅಥವಾ ಬಲೆಯೊಳಗಿರುವ ಬೆಕ್ಕೆ ತಿಂದು ಬಿಡುತ್ತದೆ. ಈಗ ಹೇಗಾದರೂ ಬುದ್ಧಿ ಉಪಯೋಗಿಸಿ ಪ್ರಾಣ ಉಳಿಸಿಕೊಳ್ಳಬೇಕೆಂದು ಅದು ಯೋಚಿಸಿತು. ಆಗ ಅದಕ್ಕೆ ಬೆಕ್ಕು ಸರಿಯಾದುದೆಂದು ನಿರ್ಧರಿಸಿಕೊಂಡಿತು. ಏಕೆಂದರೆ ಬೆಕ್ಕು ಇಲಿಯ ಶತ್ರುವೇ ಆದರೂ ಅದು ಈಗ ಪ್ರಾಣಾಪಾಯದಲ್ಲಿ ಸಿಲುಕಿತ್ತು. ತನ್ನ ಬುದ್ಧಿಬಲದಿಂದ ತನ್ನ ಶತ್ರುಗಳನ್ನು ವಂಚಿಸಿ ತನ್ನ ಪ್ರಾಣ ಉಳಿಸಿಕೊಳ್ಳಲು ಯೋಚಿಸಿತು. ಕಷ್ಟದಲ್ಲಿ ಸಿಲುಕಿರುವ ಬೆಕ್ಕು ತನ್ನೊಡನೆ ಸಂಧಿಗೆ ಒಪ್ಪುತ್ತದೆ ಎಂದುಕೊಂಡು ಬೆಕ್ಕಿಗೆ ಹೇಳಿತು, ಅಯ್ಯೋ ಬೆಕ್ಕೇ, ನೀನು ಬಲೆಯಲ್ಲಿ ಸಿಕ್ಕಿಕೊಂಡಿದ್ದರೂ ಇನ್ನೂ ಜೀವಂತವಾಗಿರುವೆ. ನಾನು ಈಗ ಸಂಕಟದಲ್ಲಿ ಸಿಲುಕಿದ್ದೇನೆ. ನೀನು ನನ್ನನ್ನು ಕೊಲ್ಲದಿದ್ದರೆ ನಾನು ನಿನ್ನನ್ನು ಪಾರು ಮಾಡಬಲ್ಲೆ. ನಾವಿಬ್ಬರೂ ಬದುಕಿಕೊಳ್ಳಬಹುದು. ಇಲ್ಲಿ ಮುಂಗುಸಿ ಮತ್ತು ಗೂಬೆ ನನ್ನನ್ನು ತಿನ್ನಲು ಕಾದು ಕುಳಿತಿವೆ. ಸತ್ಪುರುಷರೊಡನೆ ಏಳು ಹೆಜ್ಜೆ ನಡೆದರೆ ಸ್ನೇಹ ಉಂಟಾಗುತ್ತದೆ. ನಾವಿಬ್ಬರೂ ಈ ಮರದ ಆಶ್ರಯದಲ್ಲಿ ಒಟ್ಟಿಗೆ ವಾಸ ಮಾಡುತ್ತಿದ್ದೇವೆ. ಆದ್ದರಿಂದ ನೀನು ನನ್ನ ಮಿತ್ರನೇ. ಆ ಮಿತ್ರನ ಕರ್ತವ್ಯವನ್ನು ನಾನು ಮಾಡುತ್ತೇನೆ. ನೀನು ನನ್ನನ್ನು ಕೊಲ್ಲುವುದಿಲ್ಲವೆಂದು ಭರವಸೆ ನೀಡುವುದಾದರೆ ನಾನು ಈ ಬಲೆಯನ್ನು ಕತ್ತರಿಸಿ ನಿನ್ನನ್ನು ಬಿಡಿಸುತ್ತೇನೆ. ಹೀಗೆ ಇಲಿ ನಾನಾ ವಿಧವಾಗಿ ಹೇಳಿ ಬೆಕ್ಕಿನ ವಿಶ್ವಾಸ ಗಳಿಸಿತು. ಬೆಕ್ಕಿಗೆ ಸಂತೋಷವಾಯಿತು. ಆಪತ್ತಿನಲ್ಲಿ ಸಿಲುಕಿಕೊಂಡಿರುವ ನಾವಿಬ್ಬರೂ ಪಾರಾಗುವ ಪ್ರಯತ್ನವನ್ನು ಬೇಗನೆ ಮಾಡು. ಈ ಉಪಕಾರಕ್ಕೆ ನಾನು ಖಂಡಿತ ಪ್ರತ್ಯುಪಕಾರ ಮಾಡುತ್ತೇನೆ. ನಾನು ಈಗ ನೀನು ಹೇಳಿದಂತೆ ನಡೆದುಕೊಳ್ಳುತ್ತೇನೆ. ಹೀಗೆ ಹೇಳಿದ ಬೆಕ್ಕಿನ ಮಾತಿನಲ್ಲಿ ನಂಬಿಕೆಯಿಟ್ಟು ಇಲಿ ಬೆಕ್ಕಿನ ಎದೆಯನ್ನು ತಬ್ಬಿಕೊಂಡು ಮಲಗಿತು. ಆಗ ಅದು ಗೂಬೆ ಮತ್ತು ಮುಂಗುಸಿಗೆ ಕಾಣದಂತಾಯಿತು. ಬಲಿಷ್ಠವಾಗಿದ್ದರೂ ಅವು ಬೆಕ್ಕು ಮತ್ತು ಇಲಿಯ ಮೇಲೆ ಆಕ್ರಮಣ ಮಾಡುವಂತಿರಲಿಲ್ಲ. ಅವು ನಿರಾಸೆಗೊಂಡು ಅಲ್ಲಿಂದ ಹೊರಟು ಹೋದವು. ಅನಂತರ ಇಲಿ ಬೆಕ್ಕಿನ ದೇಹದಿಂದ ಹೊರಬಂದು ಬೇಡ ಬರುವಷ್ಟರಲ್ಲಿ ಕೆಲಸ ಮುಗಿಸಲು ಬೆಕ್ಕನ್ನು ಬಂಧಿಸಿದ್ದ ಪಾಶಗಳನ್ನು ನಿಧಾನವಾಗಿ ಕತ್ತರಿಸಲಾರಂಭಿಸಿತು. ಆದರೆ ಬೇಗ ಬೇಗ ಪಾಶವನ್ನು ಕತ್ತರಿಸುವಂತೆ ಇಲಿಯನ್ನು ಬೆಕ್ಕು ಅವಸರಪಡಿಸುತ್ತಿತ್ತು. ಬೇಡ ಬಂದು ಬಿಟ್ಟಾನೆಂದು ಅದು ಆತಂಕಗೊಂಡಿತು. ಸಮಯಾಸಮಯವನ್ನು ಪರಿಶೀಲಿಸಿ ಕಾರ್ಯಸಾಧನೆ ಮಾಡಬೇಕು. ನಾನೇನಾದರೂ ಬೇಗ ನಿನ್ನನ್ನು ಬಂಧನದಿಂದ ಬಿಡಿಸಿದರೆ ನೀನೇ ನನಗೆ ಆಪತ್ಕಾರಿಯಾಗಬಹುದು. ಆದ್ದರಿಂದ ಸ್ವಲ್ಪ ತಾಳ್ಮೆ ಇರಲಿ. ಬೇಡ ಕಾಣಿಸಿಕೊಂಡ ಕೂಡಲೇ ನಾನು ನಿನ್ನ ಪಾಶಗಳನ್ನು ಕತ್ತರಿಸುತ್ತೇನೆ. ಆಗ ನೀನು ತಕ್ಷಣ ಮರವೇರಬಹುದು. ನಾನು ಬಿಲ ಸೇರಿಕೊಳ್ಳುತ್ತೇನೆ ಎಂದು ಇಲಿ ಹೇಳಿತು. ಅದಕ್ಕೆ ಬೆಕ್ಕು ಹೇಳಿತು, ಸಜ್ಜನರು ಮಿತ್ರರ ಕಾರ್ಯದಲ್ಲಿ ಉದಾಸೀನ ಮಾಡುವುದಿಲ್ಲ.
ನಾನು ನಿನ್ನನ್ನು ರಕ್ಷಿಸಿದಂತೆ ನೀನು ಶೀಘ್ರವಾಗಿ ನನ್ನ ರಕ್ಷಣೆ ಮಾಡಬೇಕು. ಅದರಿಂದ ನಮ್ಮಿಬ್ಬರ ರಕ್ಷಣೆಯೂ ಆಗುತ್ತದೆ. ಹಿಂದಿನ ಶತ್ರುತ್ವವನ್ನು ನೆನೆದುಕೊಂಡು ಉದಾಸೀನ ಮಾಡಿದರೆ ಖಂಡಿತ ನಿನಗೆ ಒಳ್ಳೆಯದಾಗುವುದಿಲ್ಲ. ಅದಕ್ಕೆ ಇಲಿ ಹೇಳಿತು, ಎಲೈ ಬೆಕ್ಕೆ, ನಿನ್ನ ಸ್ವಾರ್ಥದ ದೃಷ್ಟಿಯಿಂದ ಈ ಮಾತುಗಳನ್ನಾಡುತ್ತಿರುವೆ. ನಾನು ನನ್ನ ಹಿತರಕ್ಷಣೆಯನ್ನು ಯೋಚಿಸುತ್ತಿರುವೆ. ಬೆಕ್ಕು ಇಲಿಗಳ ಸ್ನೇಹ ಸಹಜವಾದುದಲ್ಲ. ಆದರೆ ನಾವಿಬ್ಬರೂ ಅಪಾಯದಲ್ಲಿದ್ದೇವೆ. ನಮ್ಮ ನಮ್ಮ ರಕ್ಷಣೆಯೇ ಈಗ ಮುಖ್ಯ. ಬಲಿಷ್ಠನಾದವನೊಡನೆ ಸ್ನೇಹ ಮಾಡಿಕೊಂಡು ಸ್ವಂತ ರಕ್ಷಣೆಯ ಬಗ್ಗೆ ಅಜಾಗರೂಕನಾಗಿರಬಾರದು. ಯಾರು ಯಾರಿಗೂ ಮಿತ್ರರೂ ಅಲ್ಲ, ಶತ್ರುಗಳೂ ಅಲ್ಲ. ಅದಕ್ಕೆ ಕಾರಣವಾಗುವುದು ಅವರವರ ಸ್ವಾರ್ಥ. ಆ ಸ್ವಾರ್ಥವನ್ನು ಮರೆಯದೆ ಕಾರ್ಯಸಾಧನೆ ಮಾಡಿಕೊಳ್ಳಬೇಕು. ಕೆಲಸವಾದ ಮೇಲೆ ಆ ಕೆಲಸ ಮಾಡಿಕೊಟ್ಟವರತ್ತ ಗಮನವೇ ಇರುವುದಿಲ್ಲ. ಆದ್ದರಿಂದ ಎಲ್ಲ ಕೆಲಸದಲ್ಲೂ ಒಂದಿಷ್ಟು ಶೇಷ ಉಳಿಸಿಕೊಂಡಿರಬೇಕು. ಬೇಡ ಬರುವ ವೇಳೆಗೆ ನೀನು ಬಂಧಮುಕ್ತನಾಗಿ ಪಾರಾಗುತ್ತೀಯ. ಆಗ ನಿನಗೆ ನನ್ನನ್ನು ಹಿಡಿಯುವ ಶಕ್ತಿ ಇರುವುದಿಲ್ಲ. ಅದಕ್ಕಾಗಿ ನಿನ್ನನ್ನು ಹಿಡಿದಿರುವ ಬಲೆಯ ಎಲ್ಲ ದಾರಗಳನ್ನು ಕತ್ತರಿಸಿ ಒಂದೇ ಒಂದನ್ನು ಉಳಿಸಿದ್ದೇನೆ. ಬೇಡ ಬರುತ್ತಿದ್ದಂತೆ ಅದನ್ನು ಕತ್ತರಿಸುತ್ತೇನೆ, ಚಿಂತೆ ಮಾಡಬೇಡ. ಹೀಗೆ ಮಾತನಾಡುತ್ತಲೇ ರಾತ್ರಿ ಕಳೆದು ಹೋಯಿತು. ಬೆಳಗಾಗುತ್ತಿದ್ದಂತೆ ಆಯುಧಪಾಣಿಯಾದ ವಿಕಾರರೂಪಿನ ಬೇಡ ಬಂದೇ ಬಿಟ್ಟ. ಅಯ್ಯೋ, ಇನ್ನೇನು ಗತಿ ಎಂದು ಬೆಕ್ಕು ಉದ್ಗರಿಸಿತು. ಇಲಿಯನ್ನು ತಿನ್ನುವುದಕ್ಕೆ ಹೊಂಚು ಹಾಕುತ್ತಿದ್ದ ಗೂಬೆ ಮತ್ತು ಮುಂಗುಸಿ ಬೇಡನ ಜೊತೆಗಿದ್ದ ಭಯಂಕರ ನಾಯಿಗಳನ್ನು ಕಂಡು ನಿರಾಸೆಯಿಂದ ಹೊರಟು ಹೋದವು. ಆಗ ಇಲಿ ಬೆಕ್ಕನ್ನು ಬಂಧಿಸಿದ್ದ ಕಡೆಯ ದಾರವನ್ನು ಕಡಿದು ಹಾಕಿತು. ತಕ್ಷಣ ಬೆಕ್ಕು ಮರವೇರಿಕೊಂಡಿತು. ಇಲಿ ಬಿಲವನ್ನು ಸೇರಿಕೊಂಡಿತು. ಬಲೆ ತುಂಡಾಗಿ ಬಿದ್ದಿರುವುದನ್ನು ಕಂಡು ಬೇಡ ನಿರಾಸೆಗೊಂಡು ಅಲ್ಲಿಂದ ಹೊರಟು ಹೋದ. ನಿರಾಳವಾಗಿ ಉಸಿರು ಬಿಟ್ಟು ಬೆಕ್ಕು ಇಲಿಗೆ ಹೇಳಿತು, ನೀನೇಕೆ ಅಷ್ಟು ಬೇಗ ಬಿಲ ಸೇರಿಕೊಂಡೆ? ನನ್ನ ಮೇಲೆ ನಿನಗೆ ಸಂದೇಹ ಉಂಟಾಗಲಿಲ್ಲ ತಾನೇ? ನಾನೇನೋ ನಿನ್ನ ಸಹಾಯವನ್ನು ಕೃತಜ್ಞತೆಯಿಂದ ಸ್ಮರಿಸಿ ನಿನ್ನ ಸ್ನೇಹಕ್ಕೆ ಕಾತರನಾಗಿದ್ದೇನೆ. ನಾನು ನನ್ನ ಮಿತ್ರ ಪರಿವಾರವೆಲ್ಲ ನಿನ್ನನ್ನು ಸತ್ಕರಿಸುತ್ತೇವೆ. ನಾನು ನನ್ನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ನೀನು ನನ್ನ ಮಂತ್ರಿಯಾಗಿ ಸೂಕ್ತ ಸಲಹೆ ನೀಡಿ ನನ್ನನ್ನು ಮುನ್ನಡೆಸುವಂತೆ ಕೇಳಿಕೊಳ್ಳುತ್ತೇನೆ. ಅದಕ್ಕೆ ಇಲಿ ಹೇಳಿತು, ಮಾರ್ಜಾಲ ಮಿತ್ರ, ಶತ್ರು ಮಿತ್ರರು ಯಾರೆಂದು ತಿಳಿದುಕೊಳ್ಳುವುದು ಮುಖ್ಯ. ಕೆಲವು ಸಲ ಮಿತ್ರರು ಶತ್ರುಗಳ ರೂಪದಲ್ಲಿರುತ್ತಾರೆ, ಶತ್ರುಗಳು ಮಿತ್ರರ ರೂಪದಲ್ಲಿರುತ್ತಾರೆ. ಯಾರೂ ಯಾವಾಗಲೂ ಮಿತ್ರರಾಗಿರುವುದಿಲ್ಲ ಅಥವಾ ಶತ್ರುಗಳಾಗಿರುವುದಿಲ್ಲ. ಮೊದಲೇ ಹೇಳಿದಂತೆ ಸ್ವಾರ್ಥವೇ ಮುಖ್ಯವಾಗಿ ಶತ್ರು ಮಿತ್ರರಾಗುತ್ತಾರೆ. ಅದು ಆಯಾ ಸಂದರ್ಭವನ್ನು ಅವಲಂಬಿಸುತ್ತದೆ. ವಿಶ್ವಾಸ ಪಾತ್ರನಲ್ಲದವನ ಮೇಲೆ ನಂಬಿಕೆ ಇಡಬಾರದು. ವಿಶ್ವಾಸ ಪಾತ್ರನಾದರೂ ಅತಿಯಾಗಿ ನಂಬಬಾರದು. ಕಾರಣವಿಲ್ಲದೆ ಯಾರು ಯಾರಿಗೂ ಪ್ರಿಯರಾಗುವುದಿಲ್ಲ.
ನನ್ನ ಮೇಲೆ ಪ್ರೀತಿಯುಂಟಾಗಲು ನಿನಗೂ ಕಾರಣವಿದೆ. ಅದರಿಂದಲೇ ಅಸಹಜವಾಗಿ ನೀನು ನನ್ನಲ್ಲಿ ಸ್ನೇಹ ತೋರುತ್ತಿರುವೆ. ನನ್ನನ್ನು ತಿನ್ನುವ ಜಾತಿ ನಿನ್ನದಾಗಿರುವುದರಿಂದ ನಮ್ಮ ನಡುವೆ ಸ್ನೇಹ ಸಂಭವವಲ್ಲ. ಹಸಿದಿರುವ ನಿನ್ನ ಬಳಿಗೆ ಬರುವ ಅವಿವೇಕಿ ನಾನಾಗುವುದಿಲ್ಲ. ತನ್ನ ಪ್ರಾಣ ರಕ್ಷಣೆ ಮಾಡಿದ ಕಾರಣದಿಂದ ನಿಜವಾದ ಸ್ನೇಹ ಭಾವ ಉಂಟಾಗಿದೆ ಎಂದು ಬೆಕ್ಕು ಎಷ್ಟು ಬಗೆಯಾಗಿ ಹೇಳಿದರೂ ಇಲಿ ಅದನ್ನು ಮಾನ್ಯ ಮಾಡಲಿಲ್ಲ. ಇಲಿ ಹೇಳಿತು, ನಾನು ನಿನ್ನಂಥವರಿಂದ ಆತ್ಮರಕ್ಷಣೆ ಮಾಡಿಕೊಳ್ಳಬೇಕು, ನೀನು ಬೇಡನಿಂದ ಜೀವ ರಕ್ಷಿಸಿಕೊಳ್ಳಬೇಕು. ಬೇಡನ ಹೆಸರೆತ್ತಿದ ಕೂಡಲೇ ಬೆಕ್ಕು ಮರದಿಂದ ಇಳಿದು ಹೊರಟು ಹೋಯಿತು. ಇಲಿಯೂ ಕೂಡ ಬೇರೆ ಬಿಲವನ್ನು ಹುಡುಕಿಕೊಂಡು ಹೊರಟು ಹೋಯಿತು. ಈ ಕಥೆಯ ಮೂಲಕ ಭೀಷ್ಮರು ಯುಧಿಷ್ಠಿರನಿಗೆ ಶತ್ರುವಾರು, ಮಿತ್ರನಾರು ಇತ್ಯಾದಿಗಳ ಬಗ್ಗೆ ವಿವರಿಸಿದರು. ಹಾಗಾದರೆ ಯಾರ ಮೇಲೂ ವಿಶ್ವಾಸವಿಡಲೇಬಾರದೆ ಎಂದು ಯುಧಿಷ್ಠಿರ ಕೇಳಿದ. ಆಗ ಭೀಷ್ಮರು ಗುಬ್ಬಚ್ಚಿ ಮತ್ತು ಬ್ರಹ್ಮದತ್ತ ರಾಜನ ವೃತ್ತಾಂತವನ್ನು ಹೇಳಿದರು. ಗುಬ್ಬಚ್ಚಿ ಮತ್ತು ಬ್ರಹ್ಮದತ್ತ ರಾಜನ ವೃತ್ತಾಂತವನ್ನು ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.